ಅಮ್ಮ ತಂಡೆ, ಏನು ತಂಡೆ ಇದು?
ಸೀತಾ, ಸೀತಾ.
ರಾಜು ಈಗ ಬಂದ್ರಾ?
ಹ್ಞೂ ಅತ್ತಿಗೆ, ಇವಾಗ ಬಂದೆ. ಸೀತಾ ಎಲ್ಲಿ ಕಾಣ್ತಾ ಇಲ್ಲ? ಅಮ್ಮ ಅಪ್ಪ ಯಾರೂ ಕಾಣ್ತಾ ಇಲ್ಲ ಅತ್ತಿಗೆ.
ಆ, ಅತ್ತೆ ಮಾವ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಆಮೇಲೆ ಸೀತಾ ಒಳಗಡೆ ರೂಮಲ್ಲಿ ಇದ್ಲು, ಇವಾಗ ಇಲ್ಲೇ ಕುಂತಿದ್ಲು. ನನ್ನ ಜೊತೆ ಮಾತಾಡ್ತಾ ಯಾಕೋ ಸುಸ್ತಾಗ್ತಾ ಇದೆ, ಮಲ್ಕೋತೀನಂದ್ಲ. ಸರಿ ಅಂತ ಅಂದೆ. ನಾನು ಬುಕ್ ಓದೋದಿತ್ತು ಸ್ವಲ್ಪ, ಅದಕ್ಕೆ ಬುಕ್ ಓದ್ತಾ ಇದ್ದೆ ನಾನು. ಇನ್ನು ಸ್ವಲ್ಪ ಸ್ಟಡಿ ಮಾಡ್ತಾ ಇದ್ದೀನಲ್ಲ ಅದಕ್ಕೆ. ಹಾಗಾಗಿ ಸೀತಾ ಒಳಗೆ ರೂಮಲ್ಲಿ ಇರ್ಬೇಕು ನೋಡು.
ಸರಿ ಅತ್ತಿಗೆ.
ಏನಾದರೂ ಕುಡಿತೀರಾ? ಕಾಫಿ, ಟೀ, ಜ್ಯೂಸು ಮಾಡ್ಕೊಂಡು ಬರಲಾ?
ಬೇಡ ಅತ್ತಿಗೆ, ಸೀತನ್ಗೆ ಹೇಳ್ತೀನಿ. ನೀವು ರೆಸ್ಟ್ ಮಾಡಿ, ನೀವು ಯಾಕೆ ಮಾಡ್ತೀರಾ? ಸೀತನ್ಗೆ ಹೇಳ್ತೀನಿ.
ಅಲ್ಲ ಪಾಪ ಅವಳಿಗೆ ಯಾಕೆ, ನಾನು ಇಲ್ಲೇ ಕುಂತಿದ್ನಲ್ಲ, ಯಾಕೋ ಸುಸ್ತು ಅಂತ ಇದ್ಲು, ಮುಖನೂ ಯಾಕೋ ಬಾಡ್ದಂಗಿತ್ತು. ನಾನು ಕೇಳಿದೆ, ಏನು ಹೇಳಿಲ್ಲ ಅವಳು. ಇಲ್ಲೇ ನನ್ನ ಜೊತೆ ಮಾತಾಡ್ಕೊಂತ ಕುಂತಿದ್ಲು. ಆ, ಯಾಕೋ ಸಪ್ಪಗಿದ್ಲು. ಏನು ನೀವಿಬ್ರು ಚೆನ್ನಾಗಿದ್ದೀರಾ ಇಲ್ವಾ? ಹ್ಞೂ.
ಹಾಂ ಹಾಂ ಅತ್ತೆ, ಹಾಂ ಅತ್ತಿಗೆ, ಚೆನ್ನಾಗಿದ್ದೀವಿ, ಏನಿಲ್ಲ.
ಯಾಕೆ ತೊದಲ್ತಾ ಇದ್ದೀರಾ? ನನ್ನ ಮುಂದೆ ಸುಳ್ಳು ಹೇಳ್ತಾ ಇದ್ದೀರಾ? ನೀವಿಬ್ರು ಚೆನ್ನಾಗಿದ್ದೀರಾ ಇಲ್ವಾ? ನನ್ನ ಮೇಲೆ ಆಣೆ ಹಾಕಿ ಹೇಳಿ.
ಅತ್ತಿಗೆ, ಆನೆ ಪಾನೆ ಏನು ಬೇಡ. ನನಗೆ ಸ್ವಲ್ಪ ಅವಳನ್ನ ಅರ್ಥ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕು. ನನಗೆ ಪ್ರೀತಿಗೆ ಬೆಲೆ ಕೊಡದೆ ಅವಳು ನನ್ನ ಬಿಟ್ಟು ಹೋಗಿದ್ದಾಳೆ. ಅದಕ್ಕೆ ನಾನು ಅವಳಿಗೆ ಸ್ವಲ್ಪ, ನಿನ್ನೆ ಅವಳು ನನ್ನ ಹತ್ತಿರ ಬಂದರೆ ನಾನು ದೂರ ಹೋದೆ, ಅದಕ್ಕೆ ಅವಳಿಗೆ ಸ್ವಲ್ಪ ಕೋಪ ಬಂದಿದೆ. ಅದನ್ನೇ ಏನಾರ ಮನಸ್ಸಲ್ಲಿ ಇಟ್ಕೊಂಡಿರಬೇಕು.
ನೋಡಿ, ನಾನು ಈಗ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ಮನೇಲೂ ಯಾರೂ ಇಲ್ಲ. ಸೀತನ ನೀವೇ ನೋಡ್ಕೊಳ್ಳಿ. ಅವಳ ಪ್ರೀತಿಯಿಂದ ಕಾಣಿ. ಯಾಕಂದರೆ ಅವಳು ಎಲ್ಲ ಹಳೇದು ಮರೆತು ನನ್ನ ಜೊತೆನೇ ಚೆನ್ನಾಗಿದ್ದಾಳೆ ಈಗ. ನನ್ನ ತಂಗಿ ಅಂತ ಹೇಳ್ತಾ ಇಲ್ಲ, ಆದ್ರೂ ನಾನು ಒಂದು ಜೀವನ ಎಲ್ಲರದು ಒಂದೇ ಅಲ್ಲ, ಹಾಳಾಗಬಾರ್ದು ಅನ್ನೋದು ನನ್ನ ದೃಷ್ಟಿ. ಅದಕ್ಕೆ ನಾನು ಹೇಳ್ತಾ ಇರೋದು. ಅವಳು ನಿಮ್ಮನ್ನು ಒಪ್ಕೋತೀನಿ ಅಂತ ಬಂದಾಗ ನೀವು ಒಪ್ಕೊಂಬಿಡಿ. ಯಾಕಂದರೆ ನೀವು ಒಪ್ಕೊಂಡಾಗ ಅವಳು ಒಪ್ಕೊಳ್ಳಲ್ಲ, ಅವಳು ಒಪ್ಕೊಂಡಾಗ ನೀವು ಒಪ್ಕೊಳ್ಳಲ್ಲ ಅನ್ನೋದು ಇದು ದೂರನೇ ಹೋಗ್ಬಿಡುತ್ತೆ ಹಂಗೆ ಸಂಬಂಧ. ಅವರು ಒಪ್ಕೋತೀನಿ ಅಂತ ತಪ್ಪು ಒಪ್ಕೊಂಡು ಬಂದಮೇಲೆ ಅದಕ್ಕೆ ನೀವು ಇದನ್ನು ಮಾಡಬೇಕಾಗತ್ತೆ, ಕ್ಷಮೆನೂ ಕ್ಷಮಿಸ್ಬೇಕಾಗತ್ತೆ. ಯಾಕಂದ್ರೆ ನನಗೆ ಎಷ್ಟೋ ಕೇಸ್ಗಳು ನೋಡಿದ್ದೀನಿ. ನನಗೆ ನಾನು ತಪ್ಪು ಮಾಡಿರ್ತಾರೆ, ನಾನು ಇನ್ಮೇಲೆ ತಪ್ಪು ಮಾಡಲ್ಲ ಅಂದಾಗ ನಾವು ಅವ್ರನ್ನ ತಿದ್ಕೊಳಕ್ಕೆ ಒಂದು ಸಲ ಬಿಟ್ಟು ನೋಡ್ತೀವಿ. ಅವರು ಪದೇ ಪದೇ ಅದನ್ನೇ ಮಾಡಕತ್ರ ನಾವು ಶಿಕ್ಷೆ ಕೊಡ್ತೀವಿ. ಒಂದು ಎರಡು ಸಲ ಬಿಟ್ಟು ನೋಡ್ತೀವಿ, ಹಾಗೂ ತಪ್ಪು ಇದು ಮಾಡಲಿಲ್ವಾ ಅವ್ರನ್ನ ಏನು ಮಾಡಬೇಕು ಅದನ್ನು ಮಾಡ್ತಿರ್ತೀವಿ. ಹಂಗೆ ನಮ್ಮದು. ಅದನ್ನು ನೀವು ಇನ್ನೂ ಒಂದು ಸಲನೂ ಸೀತಾ ತಪ್ಪು ಮಾಡಿಲ್ಲ, ಇದೇ ಮೊದಲನೇ ಸಲ ತಪ್ಪು ಮಾಡಿರೋದು. ಒಂದು ಸಲ ಅವ್ರನ್ನ ಕ್ಷಮಿಸಿ ನೋಡಿ ಪ್ಲೀಸ್, ಅರ್ಥ ಮಾಡ್ಕೊಳ್ಳಿ. ನಾನು ಡ್ಯೂಟಿಗೆ ಟೈಮ್ ಆಗ್ತಾಯಿದೆ, ಟೈಮ್ ಆಗಲಿ ಅಂತ ಕುಂತಿದ್ದೆ, ಇವಾಗ ಹತ್ತು ಗಂಟೆ ಆಯಿತು. ಸರಿ, ನಾನು ಹೋಗ್ತೀನಿ. ಮ್, ಅತ್ತೆ ಮಾವನೂ ಬರೋದು ಲೇಟ್ ಆಗುತ್ತೆ, ಅವರು ಸಾಯಂಕಾಲ ಬರ್ತೀನಿ ಅಂದಾರ. ಇವತ್ತು ಮ್, ವೈಕುಂಠ ಏಕಾದಶಿ ಇದೆಯಲ್ಲ, ಅಲ್ಲಿ ಹೋಗಿದಾರ ಆ, ವೆಂಕಟೇಶ್ವರ ದೇವಸ್ಥಾನಕ್ಕೆ. ಅದಕ್ಕೆ ನೀವು ಏನು ಮಾಡಿ, ಅವ್ರು ಸಂಜೆನೇ ಬರ್ತಾರೆ. ಮನೇಲಿ ಅಂತೂ ಯಾರೂ ಇಲ್ಲ ಈಗ. ನಾನು ಹೇಳ್ದಾರೆ ಪರ್ಸ್ನಲಾಗಿ ಕೂತ್ಕೊಂಡು ಚೆನ್ನಾಗಿ ಮಾತಾಡಿ ಅಷ್ಟೇ, ಸರಿನಾ?
ಆದರೂ ಅದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು. ಆದರೂ ನಿಮ್ಗೆ ಇಷ್ಟೊಂದು ತಿಳುವಳಿಕೆ ಇದೆಯಲ್ಲ, ಅಮ್ಮ ಕೂಡ ಅಪ್ಪ ಕೂಡ ಇಷ್ಟೊಂದು ನಂಗೆ ಬುದ್ಧಿ ಹೇಳಲ್ಲ, ಆದರೆ ನೀವು ಅಷ್ಟೊಂದು ಬುದ್ಧಿ ಹೇಳ್ತೀರ, ತಿಳುವಳಿಕೆ ಹೇಳ್ತೀರ. ಅದಕ್ಕೆ ನಂಗೆ ನಿಮ್ಮ ಕಂಡ್ರೆ ಭಾಳ ಇಷ್ಟ ಅದಕ್ಕೆ. ಸರಿ ಅದಕ್ಕೆ ಅನ್ನ
ಅವರು ನಮ್ಮ ಫ್ಯಾಕ್ಟ್ರಿಲಿ ಎಲ್ಲ ವ್ಯವಹಾರಗಳನ್ನ ನೋಡ್ಕೊಳಕ್ಕೆ ಹೋಗಿದ್ದಾರೆ. ಅಂದರೆ ಇನ್ನು ನನ್ನ ಫ್ಯಾಕ್ಟ್ರಿನ ಓಪನ್ ಮಾಡು, ನೀವೇ ವಹಿಸ್ಕೊಳ್ಳಿ ಅಂತ ಇದೆ. ಅದಕ್ಕೆ ನಮ್ಮ ಫ್ಯಾಕ್ಟ್ರಿಗಳನ್ನೆಲ್ಲ ನೋಡ್ತಾ ಇದ್ದಾರೆ. ಅವನ್ನ ಅವ್ರಿಗೆ ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದನ್ನ ಇಟ್ಕೊಂಡು ಉಳಿದಿರೋ ಫ್ಯಾಕ್ಟ್ರಿಗಳೆಲ್ಲ ಮಾರಿ ಅದರ ಲಾಭನ ಇದ್ರ ಮೇಲೆ ಹಾಕಿ ನಾವು ಫ್ಯಾಕ್ಟ್ರಿನ ಇದನ್ನ ಮಾಡ್ಬೇಕನ್ನತ್ತೀವಿ. ಅದನ್ನ ನೋಡಕ್ಕೆ ಹೋಗಿದ್ದಾರೆ.
ಅಣ್ಣ ಒಬ್ಬರೇ ಹೋಗಿದ್ದಾರಾ ಅಷ್ಟೆಲ್ಲ ದೊಡ್ಡ ಇದನ್ನು ಕೆಲಸನ ನೋಡೋಕ್ಕೆ?
ಇಲ್ಲ, ನಮ್ಮ ಮ್ಯಾನೇಜರ್ ಇದ್ದರು ಮೊದಲಿನ ನಮ್ಮ ಫ್ಯಾಮಿಲಿ ಮ್ಯಾನೇಜರು. ಅವರು ಅಲ್ಲಿ ಹೋದ ತಕ್ಷಣ ಪರಿಚಯ ಆದರು. ಅದನ್ನೆಲ್ಲ ನಾವು ಇದನ್ನು ಮಾಡಿಕೊಂಡು ಅವರು ಹೋಗಿದ್ದಾರೆ. ಈಗ ಒಂದಿಬ್ಬರು ಮೂರು ಮಂದಿ ಮ್ಯಾನೇಜರ್ಗಳನ್ನ ಸೆಟ್ ಮಾಡಿ ಅದಕ್ಕೆ ವ್ಯವಹಾರದ ಯಾರಿಗೆ ಜ್ಞಾನ ಇರುತ್ತೋ ಅವ್ರನ್ನ ಅಲ್ಲಿ ಸೆಟ್ ಮಾಡಿಬಿಟ್ಟು ಆಮೇಲೆ ಇವ್ರನ್ನ ಅಲ್ಲಿ ಸಿ ಒ ಮಾಡಬೇಕಂತ ನನ್ನ ಆಸೆ ಇದೆ. ನೋಡಿ, ನೀವು ಜಾಯ್ನ್ ಆಗ್ತೀನಂದರೆ ಅಣ್ಣ ತಮ್ಮ ಕೂಡಿ ಅದನ್ನೇ ಕಂಟಿನ್ಯೂ ಮಾಡ್ಬೋದು, ನಾನು ಬೇಡ ಅನ್ನಲ್ಲ. ಯಾಕೆ ಇದು ನಮ್ಮ ಅತ್ತಿಗೆ ಆಸ್ತಿ, ಅವಳದ್ದು ಅವ್ರದ್ದು ನಾನು ಮುಟ್ಟಬಾರ್ದು ಅನ್ನೋದು ಏನಿಲ್ಲ. ನಾನು ಅದಕ್ಕೆ ಹೇಳ್ತಾ ಇರೋದು. ನೀವು ಅದನ್ನು ಉಪಯೋಗಿಸ್ತೀನಿ ಅಂದರೆ ನೀವು ಒಂದು ಫ್ಯಾಕ್ಟ್ರಿನ ತೊಗೊಂಡು ಮಾಡ್ಬೋದು.
ನೋಡ್ತೀನಿ ಅದಕ್ಕೆ. ನಾನು ಮನೇಲಿ ಅಪ್ಪ ಅಮ್ಮನ ಜೊತೆ ಮಾತಾಡಿ ಆಮೇಲೆ ಡಿಸಿಷನ್ಗೆ ಬರ್ತೀನಿ. ಓಕೆ ಸರಿ ಅದಕ್ಕೆ ನನಗೂ ಸ್ವಲ್ಪ ಸೀತನ ಜೊತೆ ಮಾತಾಡ್ತೀನಿ, ಬರಲಾ?
ಸರಿ, ನಾನು ಡ್ಯೂಟಿ ಟೈಮ್ ಆಯಿತು, ಹೋಗ್ತೀನಿ. ಬಾಯ್.
ಬಾಯ್ ಅದಕ್ಕೆ.
ಏನು ಹುಚ್ಚು ಹುಡುಗರು, ಬರೇ ಜಗಳನೇ ಮಾಡ್ತಾರೆ. ಹಿಂಗೆ ಜಗಳ ಮಾಡೋಕತ್ರ ಇವ್ರ ಜೀವನ ಆಗೋದು ಹೇಗೆ? ಅಲ್ಲ, ನನ್ನ ಗಂಡ ಎಷ್ಟೊಂದು ಕುಡಿತಿದ್ದ, ಎಷ್ಟೊಂದು ಇದನ್ನು ಮಾಡ್ತಿದ್ದ, ಅವನ್ನೆಲ್ಲ ಸರಿ ಮಾಡಿಕೊಂಡು ನಾನು ಜೀವನ ಮಾಡಕತ್ತೀನಿ. ಇವಳಿಗೆ ಏನಾಗಿದೆ? ಬಂಗಾರ ಅಂತ ಗಂಡ ಇದ್ದಾನೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ, ಏನು ಬೇಕು ಅನ್ನೋದಕ್ಕಿಂತ ಮುಂಚೆ ತಂದು ಇಡ್ತಾನೆ. ಅಂಥ ಗಂಡನ್ನ ಬಿಟ್ಟು ತವ್ರ ಮನೇಲಿ ಹೋಗಿ ಕುಂದಿರ್ತಾಳಂದ್ರೆ ಹ್ಞೂ ಹುಚ್ಚಿನೇ. ಇನ್ನು ಅವಳ ಜೀವನ ಸರಿ ಮಾಡ್ಕೊಳ್ಳೋದು ಅವಳ ಕೈಯಲ್ಲೇ ಇದೆ. ಏನಾದರೂ ಮಾಡ್ಕೊಳ್ಳಿ. ನಂದು ಕೆಲಸಕ್ಕೆ ಟೈಮ್ ಆಯಿತು, ಹೋಗ್ತೀನಿ.
ಈಕೇನು ಈ ಟೈಮಲ್ಲಿ ರಗ್ ಮುಸುಕು ಹಾಕೊಂಡು ಮಕ್ಕೊಂಡಳು? ಸೀತಾ, ಸೀತಾ,
ಹ್ಞೂ ಏನ್ರಿ?
ಯಾಕೆ ಸೀತಾ ಇಷ್ಟೊಂದು ಮೈ ಸುಡ್ತಾ ಇದೆ? ಅಲ್ಲ, ಇಲ್ಲೇ ಮನೇಲಿ ಅದಕ್ಕೆ ಇದ್ರು, ಹೇಳಬೇಕಲ್ಲ, ಡಾಕ್ಟ್ರಿಗೆ ಫೋನ್ ಮಾಡಿ ಹೇಳ್ತಿದ್ರು.
ಪರವಾಗಿಲ್ಲ ಬಿಡಿ, ನಾನು ತೋರಿಸ್ಕೊಂಡು ಏನು ಮಾಡಬೇಕಾಗಿದೆ? ನನ್ನಿಂದ ಯಾರಿಗೇನಾಗಬೇಕಾಗಿದೆ? ಬೇಡ, ನಂಗೆ ತೋರಿಸ್ಕೊಳಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಹೇಳಲಿಲ್ಲ. ಮನೇಲಿ ಮಕ್ ಮಾತ್ರೆ ರಗಡಿದ್ದಾವೆ, ನಾನು ತಗೊಂಡಿಲ್ಲ. ಯಾಕಂದರೆ ನಾನು ಬದುಕಿ ಏನು ಉಪಯೋಗ? ಜ್ವರ ನೆತ್ತಿಗೇರಲಿ ಅಂತಲೇ ಸುಮ್ಮನೆ ಮಲ್ಕೊಂಡಿದ್ದೀನಿ.
ನೀನು ಮಾಡ್ತಾ ಇರೋದು ಹುಚ್ಚುತನ ಸೀತಾ. ಅಲ್ಲ, ಯಾಕೆ ಈ ರೀತಿ ಮಾಡ್ತಾ ಇದೆಯಾ? ಒಂಚೂರಾದರೂ ಅರ್ಥ ಮಾಡ್ಕೋಬೇಕಲ್ಲ. ಹ್ಞೂ
ರೀ, ನನ್ನ ಪ್ರೀತಿಗೆ ಬೆಲೆ ಇಲ್ಲ ಅಂದಮೇಲೆ ನನ್ನ ತಪ್ಪಿನ ಅರಿವು ನನಗಾಗಿದೆ ರೀ. ಆದ್ರೂ ನನಗೆ ಈ ರೀತಿ ನೀವು ಶಿಕ್ಷೆ ಕೊಡ್ತಿರ್ಬೇಕಾದ್ರೆ ಅದು ಚಿಂತೆ ಮಾಡಿ ಮಾಡಿನೇ ನನಗೆ ಈ ಜ್ವರ ಬಂದಿದ್ದು.
ಸಾರಿ ಸೀತಾ, ಸಾರಿ. ಇನ್ನು ಮುಂದೆ ಈ ಥರ ಮಾಡಲ್ಲ, ಸರಿನಾ?
ಹಾಗಾದರೆ ನನ್ನ ಕ್ಷಮಿಸ್ತೀರಾ?
ಕ್ಷಮಿಸ್ತೀನಿ. ಹೇಳು, ಊಟ ಮಾಡಿದಾ?
ಹ್ಞೂ ರೀ, ಅಕ್ಕ ಬಿಡಲೇ ಇಲ್ಲ, ಊಟ ಮಾಡೋ ಮಾಡೋ ತನಕ ಬಿಡಲೇ ಇಲ್ಲ, ಊಟ ಮಾಡಿದ್ದೀನಿ.
ಸರಿ ಇರು, ಮಾತ್ರೆ ತರ್ತೀನಿ, ತಗೋತೀಯಾ?
ನನಗೆ ನಿಮ್ಮ ಪ್ರೀತಿ ಮಾತ್ರನೇ ಸಾಕು ರೀ, ಇನ್ನೇನು ಬೇಡ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಸರಿ ಸೀತಾ, ಇನ್ನು ಮುಂದೆ ನಿನ್ನ ಜೊತೆ ಖುಷಿಯಾಗೇ ಇರ್ತೀನಿ. ನನ್ನ ತಪ್ಪಾಯಿತು, ಸಾರಿ. ನೀನು ಮಾಡಿದ ತಪ್ಪನ್ನ ಎತ್ತಿ ಹಿಡ್ಕೊತ ನಾನು ತಪ್ಪು ಮಾಡ್ತಾಯಿದ್ದೆ, ಸಾರಿ, ಸರಿನಾ?
ಸರಿ ರೀ. ರೀ ಒಂದ್ಸಲ ಹೋಗಿ ಅಪ್ಪ ಅಮ್ಮನ ನೋಡಿಕೊಂಡು ಅವ್ರನ್ನ ಮನೆಗೆ ಕರ್ಕೊಂಬರೋಣ ರೀ.
ಈಗ ನೀನು ಹುಷಾರಾಗು, ನಾನು ಅವ್ರನ್ನ ಮನೆಗೆ ಕರ್ಕೊಂಡು ಬರ್ತೀನಿ.
ಸರಿ ರೀ, ಆಯಿತು.
ಗಿರ್ಜಾ, ಗಿರ್ಜಾ.
ಏನು ರೀ?
ಯಾಕೆ ಹಿಂಗೆ ಸಪ್ಕ ಕುಂತಿ ಗಿರ್ಜಾ?
ಏನು ಮಾಡಲಿ ರೀ, ಮನೇಲಿ ಅತ್ತೆ ಬೇರೆ ಊರಿಗೆ ಹೋಗಿದ್ದಾಳೆ, ನಾನು ಒಬ್ಬಾಕೆನ, ನೀವು ಹಿಂಗೆ ಹೊರಗೆ ಅಡ್ಡಾಡ್ಕೊಂತ ಹೋಗ್ಬಿಡೋರು. ನನಗೆ ಇಲ್ಲಿ ಕುಂಡ್ರಕ್ಕೂ ಆಗ್ತಾಯಿಲ್ಲ, ಬೇಜಾರಾಗ್ತಾಯಿದೆ. ಅದಕ್ಕೆ ಒಂದೆರಡು ದಿನ ಮಕ್ಕಳು ಊರಿಗೆ ಹೋಗಿ ಬರೋಣ ಅಂದ್ರೆ ಆ ಸೀತಾ ಮಾಡಿರೋ ಕೆಲ್ಸಕ್ಕೆ ಅಲ್ಲಿನೂ ಹೋಗೋಕ್ಕಾಗತ್ತಿಲ್ಲ, ಇತ್ತ ಲಕ್ಷ್ಮಿನೂ ನೋಡೋಕ್ಕಾಗತ್ತಿಲ್ಲ, ಭಾಳ ಬೇಜಾರಾಗತ್ತೈತ್ರಿ.
ಸರಿ, ನನಗೊಂದು ಕಪ್ ಚಹಾ ತೊಗೊಂಬರ್ತಿ?
ಹ್ಞೂ ರೀ, ನಿಮಗೊಂದು ಕಪ್ ಚಾ ತೊಗೊಂಡು ನಾನು ಸ್ವಲ್ಪ ಐತಿ ತೊಗೊಂಬರ್ತೀನಿ ರೀ.
ಹ್ಞೂ, ತೊಗೊಂಡು ಬಾ, ಇಬ್ಬರು ಇಲ್ಲೇ ಮಾತಾಡ್ಕೊತ ಸೋಸೋಣ, ನಿನಗೂ ಟೈಮ್ ಪಾಸ್ ಆಕತಿ.
ಏನು ರೀ ನೀವು ಸೋಸ್ತೀರಾ? ಅದು ಯಾಕ್ರಿ ಇಷ್ಟೊಂದು ಪ್ರೀತಿ ಉಕ್ಕರಿತಾ ಇದೆ?
ಮತ್ತೇನು ಮಾಡಲಿ? ಹ್ಞೂ, ಅಲ್ಲ, ನಿನ್ನ ಈ ರೀತಿ ಸಪ್ಪಗ ನೋಡೋಕೆ ನನಗೂ ಆಗಲ್ಲ. ಇರೋದು ಮನೇಲಿ ನಾವಿಬ್ಬರೇ, ಅದಕ್ಕೆ ಅನ್ನೋದು ಗಂಡು ಮಗ ಇರಬೇಕು ಮನೇಲಿ, ಎಲ್ಲ ಮಕ್ಕಳು ಮರಿ ಎಲ್ಲ ಇರ್ತಾರಂತ. ನೋಡೀಗ ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಹೋದ್ಮೇಲೆ ಗಂಡ ಹೆಂಡತಿ ಮಕ ಮಕ ನೋಡ್ಕೊತ ಕುಂದಿರ್ಬೇಕಾಕತಿ. ಮನೇಲಿ ಏನಾದರೂ ಗಂಡು ಮಗ ಇದ್ರೆ ಸೊಸೆ ಬಂದು ಸೊಸೆ ಜೊತೆ ಕಿತ್ತಾಡ್ಕೊತ ಮೊಮ್ಮಕ್ಕಳ ಜೊತೆ ಕಿತ್ತಾಡ್ಕೊತ ಜೀವನ ಕಳೀತಿರ್ತೈತಲ್ಲ, ಭಾಳ ಸಂತೋಷ ಇರ್ತೈತೆ ಅದು. ಈ ರೀತಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಹಿಂಗೆ ಕುಂತ್ಬಿಟ್ರೆ ಮಕ್ಕಳು ಮನೆ ಎಲ್ಲ ನೆನಪಾಗುತ್ತಲ್ಲ.
ಹ್ಞೂ ರೀ, ನನಗಂತೂ ಈ ಸೀತಂದ ಚಿಂತೆ ಆಗ್ಬಿಟ್ಟೈತಿ. ಅಲ್ಲ, ಹೆಂಗಾದ್ರೂ ಮಾಡಿ ಗಂಡನ ಜೊತೆ ಚೆನ್ನಾಗಿ ಜೀವನ ಮಾಡ್ಕೊಂತ ಹೋದ್ರೆ ಅಷ್ಟೇ ಸಾಕಂತ ಅಂತ ಇದ್ದೀನಿ. ಅಲ್ಲ, ಲಕ್ಷ್ಮೀನು ಏನು ಒಂದು ಫೋನು ಮಾಡಿಲ್ಲ, ಏನೂ ಇಲ್ಲ. ಅಮ್ಮ ಲಕ್ಷ್ಮಿ.
ಬಾ ಮಗಳ ಲಕ್ಷ್ಮಿ, ಒಳಗೆ ಬಾಮ್ಮ.
ಅಮ್ಮ ಹೇಗಿದೆಯಮ್ಮ? ನಾನು ಚೆನ್ನಾಗಿದ್ದೀನಿ ಮಗಳ, ನೀನು ಹೇಗಿದ್ದಿ? ನಾನು ಆರಾಮಿದ್ದೀನಮ್ಮ. ಅಪ್ಪ ಹೇಗಿದೆ?
ಆರಾಮಿದ್ದನ್ ಮಗಳ, ಬಾ ಕುಂಡ್ರು ಬಾ.
ಹೆಂಗಿದೀಯವ್ವ ಮಗಳ? ಅವತ್ತು ಮನೆಗೆ ಬಂದಿದ್ದು, ನೀನು ಕೆಲ್ಸಕ್ಕೆ ಹೋಗಿದ್ದಿ, ನಿನ್ನೂ ನೋಡೋಕ್ಕಾಗಲಿಲ್ಲ. ಹೆಂಗದೀವ, ಆರಾಮದಿಯಲ್ಲ? ಎಲ್ಲ ಓದೋದು ಮುಗೀತಲ್ಲ ಮಗಳ? ಮುಗೀತವ, ಎಲ್ಲ ಆರಾಮಿದ್ದೀನಿ. ಅದು ಅತ್ತೆ ಮಾವ ನಿಮ್ಗೆ ಫೋನ್ ಮಾಡ್ತೀನಿ ಅಂದರು, ನಾನೇ ಬೇಡ, ಅಲ್ಲೇ ಅಪ್ಪ ಅಮ್ಮನ ಹತ್ರ ನಾನೇ ಹೋಗಿ ಬರ್ತೀನಿ, ಮಾತಾಡಿಲ್ಲ, ಅಪ್ಪ ಅಮ್ಮನ ನೋಡುವಂಗಾಗತ್ತೆ ತಂದೆ, ಅದಕ್ಕೆ ಬಂದ್ಬಿಟ್ನಮ್ಮ. ನಾನು ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಆದರೂ ಯಾಕೋ ತಡೀಲಿಲ್ಲ, ನಿಮ್ಮ ಹತ್ರ ಬಂದೆ, ಅಲ್ಲಿ ಹೋದ್ರಾಯ್ತು ಅಂತ ಇಲ್ಲಿಗೆ ಬಂದೆ ಅಮ್ಮ. ಅಲ್ಲವ, ಕೆಲಸ ಹೆಂಗೆ ನಡೆಯತ್ತೈತಿ ಈಗ? ಯಾಕೋ ನಿನ್ನ ಮಕ್ಕಚರಿ ಎಲ್ಲ ಚೇಂಜ್ ಆಗೈತಲ್ಲ ಮಗಳ, ಯಾಕೋ ಈ ಸಲ ದಪ್ಪ ಭಾಳ ಕಾಣತ್ತೀಯ. ಅಮ್ಮ, ಅದನ್ನೇ ಹೇಳಕ್ಕಂತ ಬಂದಿರೋದು ನಾನು. <laughs> ನೀವು ಅಜ್ಜ ಅಜ್ಜಿ ಆಗ್ತಾ ಇದ್ದೀರಾ. ಹೌದಾ ಮಗಳ? ಸಂತೋಷದ ವಿಷಯವ.
ಭಾಳ ಸಂತೋಷ ಆಯ್ತು ಮಗಳ ಈ ವಿಷಯ ಕೇಳಿ. ಹೋಗ ಗಿರಿಜಾ, ಸುಮ್ಮ ಕುಂತಿಲ್ಲಿ ಹೋಗಿ ಚಾದು ಮಾಡ್ಕೊಂಬರು.
ಬೇಡಪ್ಪ, ಏನು ಬೇಡಿಗ, ನಾನು ಚಾನು ಕುಡಿಯೋದು ಬಿಟ್ಟಿದ್ದೀನಿ, ಭಾಳ ದಪ್ಪ ಆಗಿದ್ದೀನಲ್ಲ, ಅದಕ್ಕೆ ಚಾ ಅದು ಅಸಿಡಿಟಿ ಹಾಕತ್ತಂದು ಕುಡಿಯೋದಿಲ್ಲ. ಎಲ್ಲ ಊಟ ಗೀಟ ಮಾಡ್ಕೊಂಡು ಹೊಂಟಿದ್ದು ನಾನು. ಭಾಳ ತಿಂದ್ರೆ ವಾಂತೇನೋ ಆಕೈತಿ, ಅದಕ್ಕೆ ನಾನು ಒಂದ್ಸಲ ಊಟಕ್ಕಂತಾನೆ ಬರ್ತೀನಿ. ಈಗ ಏನು ಬೇಡ, ಅಮ್ಮನ ಜೊತೆ ಮಾತಾಡಕ್ಕಂತ ಬಂದಿದ್ದೀನಿ ನಾನು. ಅದಕ್ಕೆ ಅಮ್ಮನ ಜೊತೆ ಮಾತಾಡಿ ಆಮೇಲೆ ಇದನ್ನು ಮಾಡ್ತೀನಿ.
ಸರಿಮ್ಮ, ಆಯಿತು, ನಿನ್ನ ಇಷ್ಟ ಬಂದಂಗೆ ಮಾಡು.
ಮತ್ತು ಮಗಳ ಇಷ್ಟ ಆಗೈತವ ಈಗ? ಈಗ ಮೂರು ತಿಂಗಳಾಯ್ತಮ್ಮ, ನನಗೂ ತಲೆ ಮೇಲೆ ನೀರು ಹಾಕೊಂಡಿರಲಿಲ್ಲ, ಅದೇ ಗೊತ್ತಾಗಲಿಲ್ಲ. ತಲೆ ಸುತ್ತ ಬಂದು ಬಿದ್ದೆ. ಆವಾಗ ಡಾಕ್ಟ್ರನ್ನ ಕರೆಸಿ ಇದನ್ನು ವಿಚಾರ ಚೆಕ್ ಮಾಡಿದಾಗ ಡಾಕ್ಟ್ರ್ ಹೇಳಿದರು. ಅಷ್ಟರಲ್ಲಿ ಅತ್ತೆ ಮಾವನಿಗೆ ಎಷ್ಟು ಖುಷಿ ಆಯಿತು ಗೊತ್ತಾ? ಅವ್ರು ಅಂದ್ಕೊಂಡಂಗೆ ಎಲ್ಲ ಆಯ್ತಲ್ಲ, ಬಹಳ ಖುಷಿ ಆಯಿತು. ಆತವ ನಿನ್ನ ಬಾಳೆ ಮೆಟ್ಟಿಗೈತಿ, ಗಂಡನೂ ಚಲೋ ಅದ, ಅಪ್ಪ ಅವನ್ನ ಸಾವಿರ ಕಾರಣ ಆದರೂ ಶಿಕ್ಷಣೆ ಕೊಡಿಸಿದಿ, ಮನೆ ಎಲ್ಲನೂ ನೀನು ಕಬ್ಜಿಗೆ ತಗೊಂಡು ಎಲ್ಲ ಚಲೋ ಆತವ, ನಿನ್ನ ಜೀವನ ಸುದ್ದ ಆತ್ಬಿಡು. ಮತ್ತಿನ್ನು ಸೀತಾ ಏನು ಮಾಡ್ತಾ ಇದ್ದಾಳೆ? ಅಕ್ಕಿನೂ ಚಲೋ ಇದ್ದಾಳಲ್ಲ? ಹಾಂ ಅಮ್ಮ, ಅಕ್ಕಿ ಬಗ್ಗೆ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಸೀತಾ ಆರಾಮಿದ್ದಾಳೆ ಈಗ. ಆ ರಾಜು ಅವರು ಎಲ್ಲ ಚೆನ್ನಾಗಿದಾರ, ಅತ್ತೆ ಜೊತೆ ಚಲೋ ಇದ್ದಾಳೆ, ಎಲ್ಲ ಅಡುಗೆನೂ ಮಾಡತ್ತಾಳ, ಎಲ್ಲ ಕಲ್ಕೊಂಡಾಳ. ಏನೂ ಇಲ್ಲ ಈಗ ಆಕಿ ತೊಂದರೆ ಅನ್ನೋದು ಏನೂ ಇಲ್ಲ, ಆರಾಮದಾಳ. ಆಕಿಗೂ ಇನ್ನೊಂದು ಮಗು ಅಂತ ಆದ್ರೆ ಆಕಿದು ಬಾಳೆ ಸುದ್ದ ಆದಂಗಲ್ಲವ. ಹ್ಞೂ ಸರಿನಮ್ಮ, ಆಯಿತು ಇರು, ಒಂದೇನ್ರ ಕೇಸರಿ ಭಾತ್ ಮಾಡ್ಕೊಂಬಂದ್ಬಿಡ್ತೀನಿ, ಸರಿನಾ? ಸರಿ ಅಮ್ಮ, ಆಯಿತು. ನೀನು ಇಷ್ಟ ಆತಂದ್ರೆ ಹೋಗಿ ಮಾಡ್ಕೊಂಡು ಬಾ, ಆಯಿತಾ? ಹ್ಞೂನಮ್ಮ, ಒಂದು ಸ್ವಲ್ಪ ಮಾಡ್ಕೊಂಬರ್ತೀನಿ. ಸರಿ ಅಮ್ಮ, ಹೋಗು. ನಮಸ್ಕಾರ ಫ್ರೆಂಡ್ಸ್, ಅಕ್ಕ ತಂಗಿ ಸೀರಿಯಲು ಇನ್ನೇನು ಒಂದು ವಾರ ಎರಡು ವಾರದಲ್ಲಿ ಇದನ್ನು ಮುಗಿಸ್ಬೇಕು ಅನ್ನತ್ತೀನಿ. ಯಾರಿಗೆಲ್ಲ ಇದನ್ನು ಮುಗಿಸ್ಬೇಕು ಅಂತಂದರೆ ಸರಿ ಅಂತಂದರೆ ಕಮೆಂಟ್ ಮಾಡಿ, ಇಲ್ಲ ಇದನ್ನು ಹಿಂಗೆ ಮುಂದುವರಿಸಿ ಅಂದರೆ ಮುಂದುವರಿಸ್ತೀನಿ.